thiruchitrambalam. Om Shiva thiruchitrambalam.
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 Arul Param Jyothi ತನಿಪೆರುಂ ಕರುಣೆಯೇ.
Arul Param Jyothi தனிப்பெரும் கருணை.
thiruchitrambalam.
thiruchitrambalam.
ಗುರುವೇ ಶರಣಂ.
குருவே சரணம்.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
நம சிவாய, நம சிவாய, நம சிவாய.
ಈ ಮಾನವ ಜನ್ಮ ಎಂಬುದು ಬಹಳ ಶ್ರೇಷ್ಠವಾದ ಜನ್ಮ, ನಂಬಿಕೆ ಇದ್ದವರಿಗೆ ಮಾತ್ರ. ಪ್ರತಿಯೊಬ್ಬನಿಗೂ ನಂಬಿಕೆ ಇದೆ ಯಾವುದೋ ಒಂದು ರೀತಿಯಲ್ಲಿ. ಆದರೆ ಸತ್ಯದ ಮೇಲೆ ನಂಬಿಕೆ ಬರುವುದು ಬಹಳ ಕಷ್ಟ. ಸತ್ಯವನ್ನು ಅನುಭವಿಸಿ ತಿಳಿಯುವಂಥ ವಿಚಾರ ಸತ್ಯ ಅಂತೇಳಿದರೆ ಅದು ಅನುಭವಿಸಬೇಕು, ಅನುಭವಿಸಿ ತಿಳಿಯುವಂಥ ವಿಚಾರ ಸತ್ಯ. ಅದೆಷ್ಟೋ ಜನ್ಮವನ್ನು ದಾಟಿ ನಾವು ಈ ಜನ್ಮಕ್ಕೆ ಬಂದಿದ್ದೇವೆ, ಮನುಷ್ಯ ಜನ್ಮಕ್ಕೆ, ಮಾನವ ಜನ್ಮ. ಮಾನವ ಜನ್ಮದಲ್ಲಿ ಮನುಷ್ಯತ್ವವನ್ನು ಕಂಡುಕೊಂಡರೆ ಅದು ಮನುಷ್ಯರು. ಅರ್ಥ ಆಯ್ತಲ್ವ? ಜನ್ಮ ಮಾನವನದ್ದು, ಕಾರಣ ಏನು? ಮನಸ್ಸು, ಬೇರೇನಲ್ಲ. ಆದ ಕಾರಣ ಮಾನವ. ಅರ್ಥ ಆಯ್ತಲ್ವ? ಮನಸ್ಸಿಗಷ್ಟು ಶಕ್ತಿ ಉಂಟು ಅಂತೇಳಿ. ಆಗ ಅದೆಷ್ಟೋ ಜನ್ಮವನ್ನು ದಾಟಿ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಈ ಮನುಷ್ಯ ಜನ್ಮದ ಅರ್ಥವನ್ನು ನಾವು ಸ್ವಲ್ಪ ಜೀವನದಲ್ಲಿ ಅಧ್ಯಯನ ಮಾಡೋದು ಒಳ್ಳೆಯದು. ಮನುಷ್ಯ ಜನ್ಮ ಯಾಕೆ? ಮನುಷ್ಯ ಜನ್ಮ ಯಾಕೆ ಯಾಕೆ ಬರಬೇಕು ಮನುಷ್ಯರಾಗಿ? ಎಲ್ಲ ಜನ್ಮದಲ್ಲಿ ಪ್ರತಿಯೊಂದು ಜೀವರಾಶಿಯಲ್ಲಿ ಪ್ರಾರ್ಥನೆ ಇರುವುದು ಏನು ಅಂತೇಳಿದರೆ, ನನಗೆ ಮನುಷ್ಯ ಜನ್ಮ ಸಿಗಬೇಕು ಅಂತೇಳಿ. ಒಂದು ಭೈರವಾಗಿರ್ಬೋದು, ಒಂದು ಕೋಳಿ ಆಗಿರ್ಬೋದು, ಅದೊಂದು ಹಂದಿ ಆಗಿರ್ಬೋದು, ಒಂದು ಹಸು ಆಗಿರ್ಬೋದು, ಅಲ್ಲ ಯಾವುದೇ ಜೀವರಾಶಿ ಆದರೂ ಕೂಡ, ಒಂದು ಸಸಿಯಾದರೂ ಕೂಡ, ಅರ್ಥ ಆಯ್ತಲ್ವ, ಅದು ಕೂಡ ಆಸೆ ಪಡ್ತದೆ ನನಗೆ ಮನುಷ್ಯ ಜನ್ಮ ಬೇಕು ಅಂತೇಳಿ. ಆ ಮನುಷ್ಯ ಜನ್ಮ ಅಂತೇಳಿದರೆ ಅದು ಭಗವಂತನ ಜನ್ಮ ಅಂತೇಳಿ, ಭಗವಂತನ ಒಂದು ಅಂಶ. ಅರ್ಥ ಆಯ್ತಲ್ವ? ಎಲ್ಲವೂ ಭಗವಂತನ ಅಂಶವೇ. ಆದರೆ ಭಗವಂತನನ್ನು ಸೇರಲಿಕ್ಕೆ ಸರಿಯಾದ ಒಂದು ಸ್ಥಿತಿ ಇರುವುದು ಮನುಷ್ಯ ಜನ್ಮದಲ್ಲಿ.
ಭಗವಂತನನ್ನು ಸೇರಲಿಕ್ಕೆ. ಅರ್ಥ ಆಗ್ತದೆ? ಎಲ್ಲ ಜೀವರಾಶಿಗಳು ಪ್ರಾರ್ಥನೆ ಮಾಡೋದು ಒಂದೇ, ಮನುಷ್ಯ ಜನ್ಮ ಬೇಕು, ಮನುಷ್ಯ ಜನ್ಮ ಬೇಕು. ಆ ಮನುಷ್ಯ ಜನ್ಮಕ್ಕೆ ನಾವು ಮುಟ್ಟಿದರೆ ಮತ್ತೆ ಹೇಗೋ ನಾವು ಸುಧಾರಿಸಿಕೊಂಡು ಹೋಗ್ತೇವೆ ಅಂತೇಳಿ ಎಲ್ಲ ಜೀವರಾಶಿಗಳು ಏನು ಪ್ರಾರ್ಥನೆ ಮಾಡ್ತದೆ? ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯ ಜನ್ಮಕ್ಕೆ ಹೋಗಿ ತಲುಪಿದರೆ ಸಾಕು ಅಂತೇಳಿ. ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಆಗುವ ಪರೀಕ್ಷೆಯೇ ಅದ್ಭುತ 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 ಪರೀಕ್ಷೆ. ಅದನ್ನು ದಾಟದಷ್ಟು ಸುಲಭ ಅಲ್ಲ. ಆಗ ಮನುಷ್ಯ ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗಬಾರ್ದು, ಪುನಃ ಮನುಷ್ಯ ಜನ್ಮಕ್ಕೇ ಬರಬೇಕು. ಆ ಮನುಷ್ಯ ಜನ್ಮಕ್ಕೇ ಪುನಃ ನಾವು ಬರಬೇಕು ಅಂತ ಹೇಳಿದರೆ ಈ ಮನುಷ್ಯ ಜನ್ಮದಲ್ಲಿ ನಾವು ಏನು ಮಾಡಬೇಕು, ಯಾವ ರೀತಿ ಇರಬೇಕು ಅಂತೇಳಿ ಮೊದಲು ನಾವು ಅರ್ಥ ಮಾಡಿಕೊಳ್ಬೇಕು. ಆಗ ಆಸೆ ಮುಗಿಯದೆ ಮನುಷ್ಯನ ಜನ್ಮ ಕೊನೆ ಆಗೋದಿಲ್ಲ. ಆಸೆ ಮುಗಿಬೇಕು, ಆಸೆಯನ್ನು ಮುಗಿಸಬೇಕು, ಯಾವುದೋ ಒಂದು ರೀತಿಯಲ್ಲಿ ಆಸೆಯನ್ನು ಮುಗಿಸಬೇಕು. ಸಾಕು ಅಂತ ಆಗಬೇಕು. ಸಾಕೋ ಸಾಕಾಯ್ತಪ್ಪ ನನಗೆ ಅಂತ ಹೇಳ್ತಾರಲ್ವ, ಕೆಲಸ ಮಾಡಿ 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 ಸಾಕೋ ಸಾಕಾಯ್ತು ನನಗೆ, ಒಂದು ಸಲ ಮಲ್ಕೊಂಡ್ರೆ ಸಾಕು. ನಾವು ಎಲ್ಲಿ ಮಲ್ಕೊಳ್ತೇವೆ, ಹೇಗೆ ಮಲ್ಕೊಳ್ತೇವೆ, ಹೇಗೆ ಇದ್ದೇವೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ, ಅಷ್ಟು ಟಯರ್ಡ್ ಆಗಿರ್ತದೆ ಅಲ್ವಾ? ಸತ್ಯ ಅಲ್ವಾ? ವಿಪರೀತ ಕೆಲಸ ಮಾಡಿ ನಮಗೆ ಟಯರ್ಡ್ ಆಗ್ತದೆ ಅಲ್ವಾ? ಅದೇ ರೀತಿ ಈ ಪ್ರಪಂಚದ ವಿಷಯ ಸುಖದಲ್ಲಿ ನಮಗೆ ಟಯರ್ಡ್ ಆಗಬೇಕು. ಅರ್ಥ ಆಯ್ತಲ್ವ? ಟಯರ್ಡ್ ಅಂದರೆ ಆಯಾಸ, ಆಯಾಸ ಆಗಬೇಕು. ಸಾಕಪ್ಪ, ಇನ್ನು ಆಗುವುದಿಲ್ಲ ನನಗೆ ಈ ಪ್ರಪಂಚದಲ್ಲಿ ಪ್ರಯಾಣ ಮಾಡಲಿಕ್ಕೆ, ಒಂದು ಕಡೆ ಕೂತ್ಕೊಳ್ತೇನೆ, ಸಾಕು ನನಗೆ, ಒಂದು ಕಡೆ ಕೂತುಕೊಳ್ತೇನೆ. ನಾನು ಎಲ್ಲಿ ಕೂತ್ಕೊಂಡಿದ್ದೇನೆ, ಹೇಗೆ ಕೂತ್ಕೊಂಡಿದ್ದೇನೆ ಅಂತ ನನಗೇ ಗೊತ್ತಿಲ್ಲ. ಆ ಸ್ಥಿತಿಯಲ್ಲಿ ನಾವು ಕೂತ್ಕೊಳ್ಳಿಕ್ಕೆ ಕಲಿಬೇಕು. ಈ ಪ್ರಪಂಚದ ವಿಷಯ ಸುಖದಿಂದ ಬಿಡುಗಡೆ ಆದರೆ ಆಗುವ ಸ್ಥಿತಿ ಅದುವೇ. ಒಂದು ಸಾಧಕನ, ಒಂದು ಜ್ಞಾನ ಮಾರ್ಗದಲ್ಲಿ ಬರುವವನ ಸ್ಥಿತಿ. ಅವ ಒಂದು ಕಡೆ ಕೂತುಕೊಂಡ್ರೆ ಅವ ಅಂದಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಅಲುಗಾಡೋದಿಲ್ಲ. ಅವನನ್ನು ಅಲ್ಲಿಂದ ಎಬ್ಬಿಸಬೇಕು ಅಂತ ಹೇಳಿದ್ರೆ ಉಂಟಲ್ವ, ಬಹಳ ಕಷ್ಟ ಉಂಟು, ಬಹಳ ಕಷ್ಟ ಉಂಟು. ಒಂದು ಸಾಧನೆ ಮಾಡುವವನ ಸ್ಥಿತಿಯನ್ನು ಹೇಳೋದು, ಒಂದು ಸಾಧಕನ ಸ್ಥಿತಿಯನ್ನು ಹೇಳೋದು, ಒಂದು ಜ್ಞಾನಿಯ ಸ್ಥಿತಿಯನ್ನು ಹೇಳೋದು. ಆದರೆ ಗುರುವಿನ ಸ್ಥಿತಿ ಆಗಿರುವುದಿಲ್ಲ. ಗುರು ಅದರಿಂತಲೂ ಮೇಲಾಗಿರುವ ವಿಚಾರ. ಅರ್ಥ ಆಯ್ತಲ್ವ? ಅಲ್ಲಿ ಸ್ಥಿತಿಯೇ ಇಲ್ಲ, ಅಲ್ಲಿ ಶೂನ್ಯವಾಗಿರ್ತದೆ. ಅರ್ಥ ಆಯ್ತಾ? ಮಾತಾಡುವಾಗ ಎಲ್ಲ ವಿಚಾರ ಬರಬೇಕು ಅಂತ ಹೇಳೋದು. ಎಲ್ಲ ವಿಚಾರ ಬಂದರೆ ಮಾತ್ರ ಬೇಕಾದ ವಿಚಾರವನ್ನು ಆರಿಸಿಕೊಂಡು ಜೀವನ ಮಾಡಲಿಕ್ಕಾಗ್ತದೆ. ಇದು ಎಲ್ಲರಿಗೂ, ಪ್ರಪಂಚಕ್ಕೆ ಶ್ರೀ ಗುರುಮನೆಯ ವರಪ್ರಸಾದ, ಶ್ರೀ ಗುರುಮನೆಯ ಶಿಷ್ಯರಿಂದ, ಶ್ರೀ ಗುರುಮನೆಯ ಭಕ್ತರಿಂದ ಈ ಪ್ರಪಂಚಕ್ಕೆ ವರಪ್ರಸಾದ ಅಂತ ಹೇಳೋದು. ಅರ್ಥ ಆಗ್ತಾ ಹೇಳೋದು? ಹಾಗೆ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು ಕೆಲವೆಲ್ಲ ವಿಷಯವನ್ನು.
ಇದೆಲ್ಲ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಅರ್ಥ ಆಗ್ತದೆ, ಇಲ್ಲದ್ರೆ ಅರ್ಥ ಆಗೋದಿಲ್ಲ. ಆಗ ಆಸೆ ಮುಗಿಸಬೇಕು ಅಂತ ಹೇಳೋದು. ನೀವು ಆಧ್ಯಾತ್ಮಿಕ ದಾರಿ, ಒಂದು ಜ್ಞಾನ ಮಾರ್ಗ, ಒಂದು ಗುರುವಿನ ಸೇವೆ ಏನೋ ಒಂದು ಮಾಡಬೇಕು ಅಂತ ಹೇಳಿದರೆ, ಅದು ಪರಿಪೂರ್ಣ ನಿಮಗೆ ಆಗಬೇಕು ಅಂತ ಹೇಳಿದರೆ ನಿಮ್ಮ ಆಸೆ ಮುಗಿಬೇಕು. ಆಸೆ ಮುಗಿದರೆ ಮಾತ್ರ ಸಾಧ್ಯ. ಆಗ ಆಸೆ ಮುಗಿಬೇಕಾ? ಈ ಪ್ರಪಂಚದಲ್ಲಿ ಏನು ಬೇಕು? ಯಾರಿಗಾದರೂ ಅಷ್ಟೇ, ಭಗವಂತ ಹೇಳಿದ್ದು ಮೂರೇ ವಿಚಾರ. ಅದು ಭಗವಂತ ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಒಂದು ಭಿಕ್ಷುಕನಿಂದ ಕೋಟ್ಯಾಧಿಪತಿಯಲ್ಲಿವರೆಗೂ ಬೇಕಾದ ವಿಚಾರ ಇದು. ಇದು ಭಗವಂತ ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದ್ದಾನೆ, ಯಾವುದೋ ಒಂದು ರೀತಿಯಲ್ಲಿ ಕೊಡ್ತಾ ಇದ್ದಾನೆ. ಅದೇನು? ಹೊಟ್ಟೆಗೆ ಒಂದು ಇಡೀ ಅನ್ನ, ಅರ್ಥ ಆಯ್ತಲ್ವ? ಮಾನ ಮುಚ್ಚಲಿಕ್ಕೆ ಒಂದು ವಸ್ತ್ರ, ಮಲ್ಕೊಳ್ಳಿಕ್ಕೆ ಒಂದು ಸ್ಥಳ. ಇಷ್ಟನ್ನು ಭಗವಂತ ಫ್ರೀಯಾಗಿ ಕೊಟ್ಟಿದ್ದಾನೆ ಅಂತ ಹೇಳೋದು ಎಲ್ಲರಿಗೂ. ಅವನ ಆಯುಷ್ಯ ಪರ್ಯಂತ ಯಾವುದೋ ಒಂದು ರೀತಿಯಲ್ಲಿ ಭಗವಂತ ಕರುಣಿಸ್ತಾ ಇರ್ತಾನೆ. ಇದು ಭಗವಂತ ಮನುಷ್ಯ ಜನ್ಮಕ್ಕೆ ಕೊಟ್ಟಂಥ ಉಡುಗೊರೆ, ಫ್ರೀ ಸರ್ವಿಸ್. ಮತ್ತು ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಕಲಿಬೇಕು ಅದು ಹೇಗೆ ಅಂತೇಳಿ. ಅರ್ಥ ಆಯ್ತಲ್ವ? ಇದು ನಿಜವಾದ ಆಸ್ತಿ, ಜೀವನ ಮಾಡುವಾಗ ಬೇಕಾದ ವಿಚಾರ. ಯಾವ್ಯಾವ ಸಮಯ ಸಂದರ್ಭದಲ್ಲಿ ಏನೇನು ಬೇಕು, ಹೇಗೆ ಇರಬೇಕು ಅಂತೇಳಿ ನಮಗೆ ಗೊತ್ತಿರಬೇಕು ಅಂತ ಹೇಳೋದು. ಆಗ ಇಷ್ಟು ಸಾಕಾಗೋದಿಲ್ಲ ಮನುಷ್ಯನಿಗೆ, ಆಸೆ ವಿಪರೀತ ಉಂಟು. ಒಂದು ಇಡೀ ಅನ್ನ, ಮಾನ ಕಾಯಲಿಕ್ಕೊಂದು ವಸ್ತ್ರ, ಮಲ್ಕೊಳ್ಳಿಕ್ಕೊಂದು ಸ್ಥಳ, ಎಲ್ಲಿ ಬೇಕಾದ್ರೆ ಮಲ್ಕೊಳ್ಬೋದು, ಮರದಡಿಯಲ್ಲಿ ಕೂಡ ಮಲ್ಕೊಳ್ಬೋದು. ಆದರೆ ಮನುಷ್ಯನಿಗೆ ಅದು ಆಗೋದಿಲ್ಲ ಮರದಡಿಯಲ್ಲಿ ಮಲ್ಕೊಳ್ಳಿಕ್ಕೆ. ಅವನಿಗೆ ಬೇಕಾದ ಒಂದು ಸ್ಪೆಷಾಲಿಟಿ ಎಲ್ಲ ಬೇಕಾಗ್ತದೆ. ಆಗ ಒಂದು ಏನೊಂದು ಮನೆ ಮಾಡ್ತಾನೆ, ಏನೊಂದು ಮಾಡ್ತಾನೆ ಅಲ್ವಾ? ಪ್ರತಿಯೊಂದು ವಿಚಾರದಲ್ಲಿ ಕೂಡ ಮೂಲಭೂತವಾಗಿ ಮುಖ್ಯವಾಗಿ ಬೇಕಾದ ವಿಚಾರ ಇಷ್ಟೇ, ಮೂರೇ ವಿಚಾರ. ಅರ್ಥ ಆಯ್ತಲ್ಲ? ಒಂದಿಡಿ ಅನ್ನ, ಒಂದು ವಸ್ತ್ರ, ಮಲ್ಕೊಳ್ಳಿಕ್ಕೊಂದು ಸ್ಥಳ, ಇಷ್ಟಿದ್ರೆ ಸಾಕು. ನೆಮ್ಮದಿಯಿಂದ ಜೀವನ ಮಾಡ್ಬೋದು, ಖುಷಿ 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 ಖುಷಿಯಾಗಿ ಜೀವನ ಮಾಡ್ಬೋದು, ಯಾವುದೇ ಬಂಧನ ಇಲ್ಲ. ಅರ್ಥ ಆಯ್ತಲ್ವ? ಆದರೆ ಈ ರೀತಿ ಬದುಕಲಿಕ್ಕೆ ಆಗೋದಿಲ್ಲ ಅಲ್ಲ. ಆಗ ಈ ರೀತಿ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಾಗ ಈ ಪ್ರಪಂಚಕ್ಕೆ ಏನು ಬೇಕು? ಈ ಪ್ರಪಂಚದಲ್ಲಿ ಮನುಷ್ಯನ ಜೀವನಕ್ಕೆ ಏನು ಬೇಕು? ತನ್ನ ಆಸೆಯನ್ನು ಮುಗಿಸಲಿಕ್ಕೆ ಏನು ಬೇಕು? ತನ್ನ ಆಸೆಯನ್ನು ಮುಗಿಸಲಿಕ್ಕೆ ಈ ಪ್ರಪಂಚದಲ್ಲಿ ಧನ ಬೇಕು. ಈ ಪ್ರಪಂಚಕ್ಕೆ ಧನ ಮುಖ್ಯ, ಆ ಪ್ರಪಂಚಕ್ಕೆ ಧ್ಯಾನ ಮುಖ್ಯ. ಅರ್ಥ ಆಯ್ತಾ? ಆ ಪ್ರಪಂಚ ಅಂದರೆ ಆಧ್ಯಾತ್ಮಿಕ ಪ್ರಪಂಚ, ಈ ಪ್ರಪಂಚ ಅಂದರೆ ಭೌತಿಕ ಪ್ರಪಂಚ. ಈ ಭೌತಿಕ ಪ್ರಪಂಚದಿಂದ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೋಗಬೇಕು. ಆಗ ಭೌತಿಕದಲ್ಲಿ ಪರಿಪೂರ್ಣ ಆಗದೆ ಆಧ್ಯಾತ್ಮಿಕದನ್ನು ಸ್ವಲ್ಪ ಕೂಡ ನೋಡಲಿಕ್ಕಾಗೋದಿಲ್ಲ, ಒಂದು ಎಳ್ಳಿನಷ್ಟು ಕೂಡ ನೋಡಲಿಕ್ಕಾಗೋದಿಲ್ಲ. ಭೌತಿಕದ ಆಸೆ ಆಕಾಂಕ್ಷೆಗಳು ಮುಗಿಯದಿದ್ದರೆ ಆಧ್ಯಾತ್ಮಿಕದಲ್ಲಿ ನಿಮಗೆ ಎಷ್ಟು ನೀವು ಪ್ರಯಾಣ ಮಾಡಿದರೂ ಕೂಡ ಅದರ ಸತ್ಯಾಂಶವನ್ನು ತಿಳಿಯಲಿಕ್ಕೆ ನಿಮಗೆ ಸಾಧ್ಯವೇ ಇಲ್ಲ ಅಂತ ಹೇಳೋದು. ಆಗ ಭೌತಿಕದಲ್ಲಿರುವ ಎಲ್ಲ ವಿಚಾರವನ್ನು ಮುಗಿಸಿ, ಎಲ್ಲ ಆಸೆಯನ್ನು ಮುಗಿಸಿ. ಏನು ಆಸೆ ಉಂಟು? ಒಂದು ಹೆಣ್ಣಿನ ಆಸೆ ಉಂಟಾ? ಹಾಂ, ಮುಗಿಸಿ. ಏನು ಆಸೆ ಉಂಟು? ಒಂದು ಐಶ್ವರ್ಯವಂತವಾಗಿ ಬದುಕಬೇಕು ಅಂತ ಆಸೆ ಉಂಟಾ? ಪ್ರಯತ್ನ ಪಡಿ. ಏನು ಆಸೆ ಉಂಟು? ಆ ಆಸೆಯನ್ನೆಲ್ಲ ಮುಗಿಸಲಿಕ್ಕೆ ಪ್ರಯತ್ನ ಪಡಿ. ಆಸೆಯನ್ನು ಮುಗಿಸಿ ಸತ್ಯವನ್ನು ತಿಳಿಯಿರಿ. ಹೆಣ್ಣಿನ ಆಸೆ ಬಂತ ಕೂಡಲೇ ಮದುವೆ ಆಗಿ. ಈ ಪ್ರಪಂಚದ ವಿಷಯ ಸುಖ ಇರುವವರಿಗೆ ಹೇಳುದು, ಅರ್ಥ ಆಯ್ತಲ್ಲ? ಸಾಧನೆ ಮಾಡುವವರಿಗೆ ಹೆಣ್ಣು ಬೇಕು, ಬೇಡ ಅಂತಿಲ್ಲ, ಖಂಡಿತವಾಗಿ ಬೇಕು. ಆ ಸತ್ಯ ತಿಳಿದ ನಂತರ ಬೇಕಾಗುವುದು, ಅದಕ್ಕಿಂತ ಮುಂಚೆ ಬೇಡ. ಅದರಿಂದ ಮುಂಚೆ ತುಂಬ ಹಾನಿಕರ ಉಂಟು ಮಾಡ್ತದೆ. ಅನೇಕ ಸಾಧನೆಗಳು, ಅನೇಕ ಶಕ್ತಿಗಳನ್ನು ಪಡೆದುಕೊಳ್ಬೇಕು ಅಂತಾದರೆ ಒಂದು ಅಮ್ಮನ ಸಹಕಾರ ಇಲ್ಲದೆ ಪಡೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅದು ಯಾರು ಬೇಕಾದರೂ ಆಗಿರಲಿ, ಎಂಥ ಮಹಾ ಋಷಿ ಕೂಡ ಆಗಿರಲಿ. ಆದ ಕಾರಣ ಎಲ್ಲ ಋಷಿಗಳು ಮದುವೆ ಆದರು, ಅರ್ಥ ಆಯ್ತಲ್ಲ? ಸಂಸಾರ ಮಾಡಿದರು. ಮದುವೆ ಅಂದರೆ ಈಗಿನ ಕಾಲದಾಗೆ ತಾಳಿ ಕಟ್ಟಿ ಇವಳೇ ನನ್ನ ಹೆಂಡತಿ ಅಂತೇಳಿ ಜೀವನ ಮಾಡಲಿಲ್ಲ, ಅರ್ಥ ಆಯ್ತಾ? ಆ ಸಮಯಕ್ಕೆ, ಆ ಕಾಲಕ್ಕೆ ಏನು ಪ್ರಪಂಚಕ್ಕೆ ಕೊಡಬೇಕು, ಅದು ಕೊಡಬೇಕು ಅಂತೇಳಿದರೆ ಒಂದು ಶಕ್ತಿಯ ಅವಶ್ಯಕತೆ ಇದೆ ಅಲ್ಲಿ. ಆ ಶಕ್ತಿಯನ್ನು ಉಪಯೋಗಿಸಿದರು, ಪ್ರಪಂಚಕ್ಕೊಂದು ಉಡುಗೊರೆಯನ್ನು ಕೊಟ್ಟರು, ಮುಂದೆ ಹೋಗ್ತಾನೇ ಇದ್ದರು. ಆಗಿನ ಕಾಲದಲ್ಲಿ ಅಷ್ಟು ಪವಿತ್ರತೆ ಇತ್ತು ಋಷಿ ಮುನಿಗಳು ಅಂತೇಳಿದರೆ. ಋಷಿ ಅಂತೇಳಿದರೆ ಗಂಡು, ಮುನಿ ಅಂದರೆ ಹೆಣ್ಣು. ಆದ ಕಾರಣ ಋಷಿ ಮುನಿಗಳು ಅಂತ ಹೇಳೋದು ಒಟ್ಟಿಗೆ. ಸಾಧು ಸಂತ ಯೋಗಿ ಅಂತ ಹೇಳೋದಿಲ್ಲ. ಏನೋ ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು ಸೂಕ್ಷ್ಮವಾಗಿ. ಆಗ ಈ ಪ್ರಪಂಚಕ್ಕೆ ನಮ್ಮ ಆಸೆಯನ್ನು ಮುಗಿಸಲಿಕ್ಕೆ ಈ ಪ್ರಪಂಚದಲ್ಲಿ ಧನದ ಅವಶ್ಯಕತೆ ಬಹಳ ಮುಖ್ಯ. ಧನ ಅಂತೇಳಿದರೆ ಲಕ್ಷ್ಮಿ, ಐಶ್ವರ್ಯ, ಇದು ಬಹಳ ಮುಖ್ಯ. ಇಲ್ಲದ್ರೆ ಅದು ಆಸೆ ಹೆಚ್ಚಾಗ್ತಾ ಹೋಗ್ತದೆ. ನಾವು ಎಷ್ಟರ ಮಟ್ಟಿಗೆ ಬೇಕು ಅಷ್ಟರ ಮಟ್ಟಿಗೆ. ಎಷ್ಟರ ಮಟ್ಟಿಗೆ ಬೇಕು ಧನ? ಇನ್ನೊಬ್ಬರ ಹತ್ರ ಕೈ ಚಾಚದಂಥ ಸ್ಥಿತಿ ಇರಬೇಕು, ಅರ್ಥ ಆಯ್ತಾ? ಐಶ್ವರ್ಯ ಎಷ್ಟರ ಮಟ್ಟಿಗೆ ಬೇಕು? ಕೋಟಿ ಕೋಟಿ ಅಲ್ಲ, ಇನ್ನೊಬ್ಬರ ಹತ್ರ ಕೈ ಚಾಚಲಿಕ್ಕೆ ನಮ್ಮ ಜೀವನದಲ್ಲಿ ಯಾವುದೇ ಅವಕಾಶವನ್ನು ಮಾಡಿಕೊಡದಂಥ ಐಶ್ವರ್ಯ ಬೇಕು. ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು, ಅರ್ಥ ಆಯ್ತಾ? ಭಗವಂತ ಎಲ್ಲ ಕೊಟ್ಟಿದ್ದಾನೆ ನಮಗೆ. ಈ ಪ್ರಪಂಚದಲ್ಲಿ ಒಂದು ಸುಂದರ ಜೀವನವನ್ನು ಮಾಡಬೇಕು ಅಂತೇಳಿ ಆದರೆ ಈಗಿನ ಕಾಲದಲ್ಲಿ, ಈಗಿನ ಪ್ರೆಸೆಂಟಿಗೆ ಹೇಳುವ ಸಂದೇಶ ಇದು, ಅರ್ಥ ಆಯ್ತಲ್ವ? ಐಶ್ವರ್ಯ ಬಹಳ ಮುಖ್ಯ.
ಭೌತಿಕ ಪ್ರಪಂಚದಲ್ಲಿ ಒಂದೊಂದು ರೂಪಾಯಿಯನ್ನು ಪ್ರೀತಿಸಿ, ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಒಂದೊಂದು ರೂಪಾಯಿಯನ್ನು ಕಳೆಯಿರಿ. ಇದು ಆಧ್ಯಾತ್ಮಿಕ ಪ್ರಪಂಚ, ಒಂದೊಂದು ರೂಪಾಯಿಯನ್ನು ಕಳೆಯುವುದು. ಭೌತಿಕ ಪ್ರಪಂಚದಲ್ಲಿ ಒಂದೊಂದು ರೂಪಾಯಿಯನ್ನು ಪ್ರೀತಿಸಬೇಕು. ಸಂಸಾರದಲ್ಲಿ, ಜೀವನದಲ್ಲಿ, ಈ ಸಮಾಜದಲ್ಲಿ ನಾವು ಮೇಲೆ ಬರಬೇಕು, ಎತ್ತರಕ್ಕೆ ಬೆಳಿಬೇಕು ಅಂತೇಳಿದರೆ ಒಂದೊಂದು ರೂಪಾಯಿಯನ್ನು ನಾವು ಪ್ರೀತಿಸ್ಲಿಕ್ಕೆ ಕಲಿಬೇಕು, ಒಂದೊಂದು ರೂಪಾಯಿಯನ್ನು ಗೌರವಿಸ್ಲಿಕ್ಕೆ ಕಲಿಬೇಕು. 10 ರೂಪಾಯಿ ಖರ್ಚು ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಎಲ್ಲರಿಗೂ ಆಧ್ಯಾತ್ಮಿಕ ಎಂಬ ವಿಚಾರ, ಜ್ಞಾನ ಮಾರ್ಗ ಎಂಬುದು ಸರಿ ಬರುವುದಿಲ್ಲ, ಖಂಡಿತವಾಗಿಯೂ ಸರಿ ಬರುವುದಿಲ್ಲ. ಅರ್ಥ ಆಯ್ತಾ? ಅದು ಯಾರಿಗೂ ಒಬ್ಬನಿಗೂ ಅವನ ವಿಧಿಯಲ್ಲಿ ಬರೆದುಂಟು, ಅದು ಅವನಿಗೇ ಸಿಗುವುದು. ಆದ ಕಾರಣ ಹೇಳುವುದು, ಆಸೆಯನ್ನು ಮುಗಿಸಿ. ನಿಮ್ಮ ನಿಮ್ಮ ಆಸೆಯನ್ನು ಬೇಗ ಬೇಗ ಮುಗಿಸಿಕೊಳ್ಳಿ. ಆಸೆ ಮುಗಿದ ನಂತರ ನಮಗೆ ದಾರಿ ಸುಲಭವಾಗಿ ಸಿಗ್ತದೆ. ಆಸೆ ಇದ್ದರೆ ದಾರಿ ಸಿಗುವುದಿಲ್ಲ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಬಂದೇ ಬರ್ತಾಳೆ. ಲಕ್ಷ್ಮಿ ಇದ್ದಲ್ಲಿಗೆ ಸರಸ್ವತಿ ಬಹಳ ಕಷ್ಟ ಹೋಗುವುದು, ಹೋಗುವುದಿಲ್ಲ. ಹೋದರೂ ಕೂಡ ಅದನ್ನು ಕಟ್ಟಾಕ್ಲಿಕ್ಕೆ ಆಗುವುದಿಲ್ಲ. ಅರ್ಥ ಆಯ್ತಲ್ವ? ಸರಸ್ವತಿಯನ್ನು ಆ ಧ್ಯಾನ ಧ್ಯಾನ ಅಂತ ಹೇಳಿತು. ಧ್ಯಾನ ಅಂದರೆ ಏನು? ಈ ಪ್ರಪಂಚಕ್ಕೆ ಧನ ಬೇಕು, ಆ ಪ್ರಪಂಚಕ್ಕೆ ಧ್ಯಾನ ಬೇಕು ಅಂತ. ಆ ಪ್ರಪಂಚ ಅಂದರೆ ಆಧ್ಯಾತ್ಮಿಕ ಪ್ರಪಂಚ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಧ್ಯಾನ ಬೇಕು ಅಂದರೆ ಏನರ್ಥ? ಧ್ಯಾನ ಅಂದರೆ ಏನು? ಮರೆಯುವುದು, ಕಣ್ಣು ಮುಚ್ಚಿ ಕೂತ್ಕೊಳ್ಳುವುದಲ್ಲ, ಎಲ್ಲವನ್ನೂ ಮರೆಯುವುದು. ಎಲ್ಲವನ್ನೂ ಮರಿತಾ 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 ಮುಂದೆ ಹೋಗುವುದು, ಶೂನ್ಯ ಸ್ಥಿತಿಯನ್ನು ಕಂಡುಕೊಳ್ಳುವುದು, ತನ್ನ ಅರಿವಿಲ್ಲದಂತೆ ಆ ಗುರುವಿನ ದಾಸನಾಗಿ ಸೇವೆಯನ್ನು ಮಾಡುವುದು. ಆ ಗುರುವಿನ ದಾಸನಾಗುವಾಗ ಏನಾಗ್ತದೆ? ಆ ದಾಸನೊಳಗೆ ಗುರು ಬಂದು ಬಿಡ್ತಾರೆ. ಅರ್ಥ ಆಯ್ತಲ್ವ? ಇಷ್ಟೇ ವಿಚಾರ, ಬೇರೆ ಏನಿಲ್ಲ. ಎಲ್ಲವನ್ನೂ ಮರೆಯುವುದು ಆಧ್ಯಾತ್ಮಿಕದಲ್ಲಿ. ಎಲ್ಲವನ್ನೂ ಮರಿಬೇಕು, ಎಲ್ಲವನ್ನೂ ತಿಳಿಯಬೇಕು, ಎಲ್ಲವನ್ನೂ ಮರಿಬೇಕು. ಯಾವುದು ಬೇಕು ಅದನ್ನು ಇಟ್ಟುಕೊಳ್ಬೇಕು. ಅರ್ಥ ಆಯ್ತಲ್ವ? ಆಗ ಸರಸ್ವತಿ ಎಂಬುವಳು ತನ್ನಿಂತಾನಾಗಿ ಒಲಿತಾಳೆ. ಆ ಜ್ಞಾನಗಂಗೆ, ಆ ಜ್ಞಾನಧಾರೆ, ಆ ಜ್ಞಾನಾಂಬಿಕೆ. ನೀನೆಲ್ಲವನ್ನೂ ಮರೆತರೆ ಮಾತ್ರ ಅವಳು ನಿಮಗೆ ದರ್ಶನ ಕೊಡಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಅವಳು ದರ್ಶನ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಪ್ರಪಂಚದ ವಿಷಯ ಸುಖ ಯಾವುದೂ ಇರಬಾರ್ದು. ಈ ಪ್ರಪಂಚದ ವಿಷಯ ಸುಖಗಳು ಯಾವುದೂ ಇರಬಾರ್ದು. ದೇಹವನ್ನು ದೇಗುಲ ಅಂತ ನೆನೆಸಬೇಕು. ಈ ದೇಹವೇ ದೇವಸ್ಥಾನ, ತನ್ನ ಒಳಗಿರುವುದೇ ಆ ಭಗವಂತ. ಆ ಭಗವಂತ ಪ್ರಪಂಚಕ್ಕೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ.
ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ನೋಡಬೇಕು, ಅಂಥ ಸ್ಥಿತಿ ಬರಬೇಕು. ಯಾವುದೇ ವಿಷಯಗಳು ನಮ್ಮ ಒಳಗೆ ಹೋಗಬಾರ್ದು. ಪವಿತ್ರ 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 ಎಂಬ ಸ್ಥಿತಿ ನಮ್ಮ ಒಳಗೆ ಯಾವಾಗ ಉಂಟಾಗ್ತದೋ ಆಗ ಮನಸ್ಸು ತನ್ನಿಂತಾನಾಗೆ ಪವಿತ್ರ ಆಗ್ತದೆ. ನಿಮ್ಮ ಭಾವನೆ ನಿಮ್ಮ ಮನಸ್ಸು. ನಿಮ್ಮ ಭಾವನೆಯನ್ನು ವ್ಯತ್ಯಾಸ ಮಾಡಿ ನೋಡಿ, ಬದಲು ಮಾಡಿ ನೋಡಿ, ನಿಮ್ಮ ಮನಸ್ಸು ಎಷ್ಟು ಶುದ್ಧ ಆಗ್ತದೆ ಅಂತೇಳಿ. ಯಾಕೆ ಹೇಳೋದು ಈ ಸಂದೇಶ? ಯಾಕೆ? ಎಲ್ಲರಿಗೂ ಗುರುವಿನ ದರ್ಶನ ಬೇಡ, ಎಲ್ಲರಿಗೂ ಗುರುವಿನ ಸೇವೆ ಬೇಡ. ಈ ಪ್ರಪಂಚದಲ್ಲಿ ಗುರು ಗುರು ಅಂತ ಹೋಗಿ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಜ್ಞಾನ ಅಂತ ಹೋಗಿ ಅಜ್ಞಾನಿಗಳಾಗಬೇಡಿ. ಜ್ಞಾನದ ವಿಚಾರವೇ ಬೇರೆ, ಅದು ಯಾರಿಗೆ ಒಲಿಬೇಕೋ ಅವರಿಗೇ ಒಲಿಯುವುದು. ಆಗ ಮನುಷ್ಯರಾಗಿ ಹುಟ್ಟಿದ ನಂತರ ಇನ್ನೊಂದು ಜನ್ಮ ಅಂತೇಳಿದರೆ ಮನುಷ್ಯ ಜನ್ಮದಲ್ಲೇ ಬರಬೇಕು. ಆ ಮನುಷ್ಯ ಜನ್ಮದಲ್ಲೇ ಬರಬೇಕು ಅಂತೇಳಿದರೆ ಅದಕ್ಕೆ ಗುರುವಿನ ವಾಣಿ, ಗುರುವಿನ ಮಾತು, ಗುರುವಿನ ಸೇವೆ, ಗುರುವಿನ ಜ್ಞಾನ, ಆ ಜ್ಞಾನೋಪದೇಶ ಬಹಳ ಮುಖ್ಯ. ಆಗ ಮನುಷ್ಯ ಜನ್ಮದಲ್ಲಿ ಗುರು ಏನು ಹೇಳ್ತಾರೆ? ನನ್ನ ಸೇವೆ ಮಾಡು ಅಂತ ಹೇಳೋದಿಲ್ಲ, ನೀನು ಸನ್ಯಾಸಿಯಾಗು ಅಂತ ಹೇಳೋದಿಲ್ಲ, ನೀನು ಯೋಗಿಯಾಗು, ನೀನು ಜ್ಞಾನಿಯಾಗು ಅಂತ ಹೇಳೋದಿಲ್ಲ. ನಿನ್ನ ಆಸೆಯನ್ನು ಮುಗಿಸಪ್ಪ ಮೊದಲಿಗೆ. ನಿನ್ನ ಆಸೆಯನ್ನು ಮುಗಿಸುವಾಗ ನಿನಗೆ ಸರಿಯಾದ ದಾರಿ ತನ್ನಿಂತಾನಾಗಿಯೇ ಗೊತ್ತಾಗ್ತದೆ. ನಿನ್ನ ದಾರಿ ಇದು ಸರಿಯಾ ತಪ್ಪಾ ಅಂತೇಳಿ. ಇಲ್ಲಿ ಆಸೆಯನ್ನು ಇಟ್ಟುಕೊಂಡು ಆಧ್ಯಾತ್ಮಿಕದಲ್ಲೇ ಪ್ರಯಾಣ ಮಾಡಿದರೆ, ಜ್ಞಾನ ಮಾರ್ಗದಲ್ಲೇ ಪ್ರಯಾಣ ಮಾಡಿದರೆ ಒಂದು ಎಳ್ಳಿನಷ್ಟು ಕೂಡ ಜ್ಞಾನ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಅಂದರೆ ಏನು? ತನ್ನ ಒಳಗೆ ಉದಯ ಆಗುವ ವಿಚಾರ, ಅವರಿವರು ಹೇಳಿದ ವಿಚಾರ ಅಲ್ಲ. ಅವರಿವರ ಯಾರ ಜ್ಞಾನವೂ ನಮ್ಮ ಒಳಗೆ ಸರಿ ಬರುವುದಿಲ್ಲ. ನಮ್ಮ ಒಳಗಿನ ಒಂದು ಜ್ಞಾನವೇ ನಮ್ಮೊಳಗೆ ಸರಿ ಬರುವುದು. ಆದ ಕಾರಣ ಹೇಳುವುದು ಎಲ್ಲರ ಹತ್ರವೂ ಅರ್ಥ ಆಯ್ತಲ್ಲ? ಗುರುವಿನ ದರ್ಶನ ಮಾಡಿ, ಗುರುವಿನ ಸೇವೆ ಮಾಡಿ ಸಂಸಾರದಲ್ಲಿ ಚೆನ್ನಾಗಿರುವುದು ಒಳ್ಳೆಯದು. ಸಂಸಾರಕ್ಕೆ ಮೊದಲನ ಪ್ರಾಧಾನ್ಯತೆ ಕೊಟ್ಟು ಅದಾದ ಮೇಲೆ ಬಾಕಿ ಎಲ್ಲವೂ. ಆ ಸಂಸಾರದಲ್ಲಿ ಸ್ವಲ್ಪ ಸಮಯ ಸಿಗುವಾಗ ಗುರುವಿನ ಸೇವೆ ಮಾಡಿ. ಪರಿಪೂರ್ಣವಾಗಿ ಶರಣಾಗತಿಯಾಗಿ ಸೇವೆ ಮಾಡೋದು ಅಂತ ಹೇಳಿದರೆ ಅದು ವಿಧಿ. ಅರ್ಥ ಆಯ್ತಲ್ವ? ಎಲ್ಲರಿಗೂ ಆಗುವುದಿಲ್ಲ. ಅದನ್ನು ನೋಡಿ ಮರಳಾಗಬಾರ್ದು. ಆ ಯೋಗ ಇದ್ದರೆ ಮಾತ್ರ ಸಾಧ್ಯ. ಅರ್ಥ ಆಯ್ತಾ? ಇದು ಪ್ರಪಂಚದಲ್ಲಿರುವ ಎಲ್ಲ ಮಾನವ ಕುಲಕ್ಕೆ ಹೇಳುವುದು. ಅವರವರಿಗೆ ಅಂತೇಳಿ ಒಂದು ಸ್ಥಿತಿಗತಿಯನ್ನು ಕೊಟ್ಟಿದ್ದಾರೆ. ಸಂಸಾರಸ್ಥರಿಗೆ ಭಗವಂತನನ್ನು ನೋಡಲಿಕ್ಕೆ ಅಂತೇಳಿ ಕೆಲವೆಲ್ಲ ಕಟ್ಟುಪಾಡು ಕೊಟ್ಟಿದ್ದಾರೆ. ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಅಂತೇಳಿ. ಈ ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಎಂಬುದು ಬಹಳ ಶ್ರೇಷ್ಠ. ಅದು ಬಹಳ ಶ್ರೇಷ್ಠ. ಅದು ಬೇಗ ಹೋಗಿ ಭಗವಂತನನ್ನು ಮುಟ್ಟುವುದು. ಜ್ಞಾನ ಮಾರ್ಗ ಮತ್ತು ರಾಜಮಾರ್ಗ ಅಂತೇಳಿ ಬಹಳ ಕಷ್ಟ. ಅದಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಅದು ಬಹಳ ಸೂಕ್ಷ್ಮ ಬೇಕಾದ್ರಲ್ಲಿ. ಅರ್ಥ ಆಯ್ತಲ್ವ?
ಆಗ ಸಂಸಾರದಲ್ಲೇ ಎಲ್ಲ ಅವಕಾಶವನ್ನು ಇಟ್ಟಿದ್ದಾನೆ. ಆಗ ಸಂಸಾರ ನಮಗೆ ಚೆನ್ನಾಗಿ ತಗೊಂಡು ಹೋಗಬೇಕಾ? ಒಂದು ಹೆಂಡತಿ ಮಕ್ಕಳು ಇದ್ದಾರಾ? ನೀನು ಒಬ್ಬನೇ ಆದರೆ ಸಂಸಾರ ಅಂತ ಹೇಳುವುದಿಲ್ಲ. ನಿನ್ನನ್ನು ನಂಬಿ ಯಾರಾದರೂ ಒಬ್ಬರಿದ್ದರೆ ಸಂಸಾರ ಅಂತ ಹೇಳೋದು. ಒಂದು ಹೆಂಡತಿ ಇದ್ದರೆ, ಮಕ್ಕಳಿದ್ದರೆ, ಅಪ್ಪ ಇದ್ದರೆ, ಅಮ್ಮ ಇದ್ದರೆ ಎಲ್ಲ ನೋಡಿಕೊಳ್ಬೇಕು ಅಂತ ಹೇಳಿದರೆ ಅದು ಸಂಸಾರ ಅಂತ ಹೇಳೋದು. ಆ ಸಂಸಾರದಲ್ಲಿ ಈಗಿನ ಕಾಲದಲ್ಲಿ ಪ್ರೆಸೆಂಟ್ ಸಿಟ್ಯುವೇಷನಿಗೆ ಬೇಕಾದ್ದು ಏನು ಅಂತ ಹೇಳಿದರೆ ಧನ, ಲಕ್ಷ್ಮಿ, ಐಶ್ವರ್ಯ, ಹಣ, ದುಡ್ಡು ಏನೆಲ್ಲ ಹೇಳ್ತಾರಲ್ವ, ಇದು ಬಹಳ ಮುಖ್ಯ. ಇವತ್ತು ಎಲ್ಲ ಕಡೆ ವ್ಯಾಪಾರವೇ ಅಂತ ಹೇಳೋದು. ಇವತ್ತು ಸತ್ಯವಂತರಿಗೆ ಭಾಳ ಕಷ್ಟ ಉಂಟು ಬದುಕಲಿಕ್ಕೆ. ಒಬ್ಬ ಸತ್ಯವಂತ ಹೋಗಿ 1 ಕಿಲೋ ಅಕ್ಕಿ ಕೊಡು ಅಂತ ಹೇಳಿದರೆ ಅಂಗಡಿಯವನಿಗೆ ಗೊತ್ತಾಗ್ತದೆ ಇವನು ಸತ್ಯವಂತ ಅಂತೇಳಿ? ಗೊತ್ತಾಗೋದಿಲ್ಲ. ಅವ ಹೇಳಿ ಹೇಳ್ತಾನೆ ಅಲ್ವಾ, ಇಷ್ಟ ಆಗ್ತದೆ ಕೊಟ್ಟು ಬಿಟ್ಟು ತಗೊಂಡು ಹೋಗು ಅಂತೇಳಿ, ಹೌದಲ್ವ? ಆದ ಕಾರಣ ಹೇಳೋದು, ಆಸೆಯನ್ನು ಮುಗಿಸಿ, ಆಸೆಯನ್ನು ಮುಗಿಸಿ ಇನ್ನು ಸಾಕು ಅಂತ ಹೇಳುವಾಗ ಆಧ್ಯಾತ್ಮಿಕ ದಾರಿಯಲ್ಲಿ ಜ್ಞಾನ ಮಾರ್ಗದಲ್ಲಿ ಒಂದು ಗುರುವನ್ನು ಹಿಂಬಾಲಿಸಿಕೊಂಡು ಹೋಗಿ ಅಂತ ಹೇಳೋದು. ಆಸೆ ಇದ್ದುಕೊಂಡು ಗುರುವಿನ ಸೇವೆ ಮಾಡಬೇಡಿ, ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ. ನಿಮ್ಮ ಆಸೆಯನ್ನು ಮುಗಿಸಲಿಕ್ಕೆ ಬೇಕಾಗಿ ಗುರುವಿನ ಜ್ಞಾನವನ್ನು ಕೇಳಿ ಒಳ್ಳೆಯ ದಾರಿಯಲ್ಲಿ ಹೋಗಿ. ಅರ್ಥ ಆಯ್ತಲ್ಲ? ಶುಭವಾಗಲಿ. thiruchitrambalam. ಗುರುವೇ ಶರಣಂ.
ಗುರುವೇ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.